ಸಾಮರಸ್ಯಕ್ಕೆ ಸಾಕ್ಷಿಯಾಯಿತು ಮಂಡ್ಯದ ಕೊಪ್ಪ ಗ್ರಾಮ. ಸಾಮರಸ್ಯಕ್ಕೆ ಸಾಕ್ಷಿಯಾಯಿತು ಮಂಡ್ಯದ ಕೊಪ್ಪ ಗ್ರಾಮ. ಗಣೇಶ ವಿಸರ್ಜನೆಯ ವೇಳೆ ಭಾಗಿಯಾದ ಮುಸ್ಲಿಂ ಯುವಕರು. ಹಿಂದೂ ಯುವಕನಿಗೆ ಟೋಪಿ ಹಾಕಿದ ಮುಸ್ಲಿಂ ಯುವಕ. ಮುಸ್ಲಿಮರಿಗೆ ಕೇಸರಿ ಶಾಲನ್ನ ಹಾಕಿದ್ದಾರೆ ಹಿಂದೂ ಯುವಕ. ಗಮನಿಸ್ತಾ ಇದ್ದೀರಿ. ಭಾವೈಕ್ಯತೆ, ಸಾಮರಸ್ಯ ಅನ್ನೋದು ಇರಬೇಕು, ಎಲ್ಲರೂ ಕೂಡ ಒಂದಾಗಿ ಬಾಳಬೇಕು, ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಇರಬೇಕು. ಆಗ ಮಾತ್ರ ಸಮಾಜದಲ್ಲಿ ಶಾಂತಿ, ಸ್ವಾಸ್ಥ್ಯತೆ ಎಲ್ಲವೂ ಚೆನ್ನಾಗಿರುತ್ತೆ. ಅಣ್ಣ ತಮ್ಮಂದಿರು ಅಂತ ಹೇಳಿ ನಾವೆಲ್ಲರೂ ಬಾಳಬೇಕು ಅನ್ನೋ ಮಾತು ಬರೀ ಮಾತಿಗೆ ಮಾತ್ರ ಸೀಮಿತ ಆಗಬಾರ್ದು, ಅದನ್ನ ಚಾಲ್ತಿಗೆ ತರಬೇಕು, ಅದು ಕಾರ್ಯರೂಪಕ್ಕೆ ಬರಬೇಕು ಅಂತ ಹೇಳಿ ಇಲ್ಲಿನ ಯುವಕರು ಈ ರೀತಿಯ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಪರಸ್ಪರ ಮುಸ್ಲಿಂ ಯುವಕನಿಗೆ ಕೇಸರಿ ಶಾಲನ್ನ ಹಾಕಿದ್ದಾರೆ, ಹಾಗೇನೆ ಅವರು ಟೋಪಿಯನ್ನ ಧರಿಸಿದ್ದಾರೆ. ಸಹಬಾಳ್ವೆಯ ಸಂಕೇತ ಅನ್ನೋದನ್ನ
ನೋಡಿ, ನಮ್ಮ ಕೊಪ್ಪದಲ್ಲಿ ಗಣಪತಿ ಹಬ್ಬನ ಎಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವ ಯಾವುದೇ ಥರ ಇಲ್ಲದೇ ತುಂಬ ಚೆನ್ನಾಗಿ ಆಚರಿಸಿ. ಅದೇ ಬೇರೆ ಕಡೆ ಎಲ್ಲ ಕಲ್ಲು ತೂರಾಟ, ಪೊಲೀಸ್ನವರು ಗಣಪತಿ ಎತ್ಕೋತಾರೆ, ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ಈ ಥರ ಯಾವುದೇ ಥರ ಭೇದ ಭಾವ ಇಲ್ಲದೇ ತುಂಬ ಚೆನ್ನಾಗಿ ಆಚರಿಸಿದ್ರೆ ಎಲ್ಲರೂ ಒಟ್ಟಿಗೆ ಚೆನ್ನಾಗಿ ಖುಷಿ ಖುಷಿಯಿಂದ ಹಬ್ಬ ಆಚರಿಸ್ಬೋದು ಅಲ್ವಾ? ಈ ವಿಡಿಯೋ ನೋಡಿ ನಿಮಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ.